ಎಲ್ಲರಿಗೂ ನಮಸ್ಕಾರ. ಅತ್ತೆ ಸೊಸೆ ಚಾನಲ್ಗೆ ಸ್ವಾಗತ. ಇವತ್ತು ಮಾಡುವ ರೆಸಿಪಿ ಜೋಳದ ರೊಟ್ಟಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಜೋಳದ ರೊಟ್ಟಿ ಮಾಡೋದಕ್ಕೆ ಅಕ್ಕಿ ಹಿಟ್ಟು ಮತ್ತು ಜೋಳದ ಹಿಟ್ಟು ಎರಡೇ ತೊಗೊಂಡಿದ್ದೀನಿ. ಒಂದು ಲೋಟ ಬಿಸಿನೀರು ಇಟ್ಕೊಂಡಿದ್ದೀನಿ, ಕುದೀತಾ ಇದೆ ನೀರು. ಇದರಲ್ಲಿ 2 ಸ್ಪೂನಷ್ಟು ಜೋಳದ ಹಿಟ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಇದಕ್ಕೆ 1-2 ಸ್ಪೂನಷ್ಟು ಮತ್ತು ಜೋಳದ ಹಿಟ್ಟು ಮಿಕ್ಸ್ ಮಾಡ್ಕೊತೀನಿ. ಇದಕ್ಕೆ ಇದನ್ನು ಕಲಿಸ್ಕೋಬೇಕು ಈ ಥರ ಚೆನ್ನಾಗಿ ಗಂಟಾಗ್ಲಾರ್ದಂಗೆ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಇದು ಮುದ್ದೆ ಈ ಥರ ಗಟ್ಟಿಗೆ ಬರ್ಬೇಕು. ಈ ಥರ ಚೆನ್ನಾಗಿ ಕಲಿಸ್ಕೊಳ್ರಿ ಇದನ್ನ. ಈ ಥರ ಗಂಟು ಇರ್ಲಾರ್ದಂಗೆ ಕಲಿಸ್ಕೋಬೇಕು ಇದನ್ನ. ಇದು ಹಿಟ್ಟು ಕಲಿಸ್ಕೊಂಡಿದ್ನಲ್ಲ ಬಿಸಿನೀರಲ್ಲಿ ಹಾಕ್ಕೊಂಡು, ಈ ಹಿಟ್ಟಿಗೆ ಇದಕ್ಕೆ ಎಷ್ಟು ಹಿಡಿಯುತ್ತೋ ಅಷ್ಟು ಬರೀ ಜೋಳದ ಹಿಟ್ಟು ಮಾತ್ರ ಹಾಕ್ಕೊಂಡು ನಾದ್ಕೋಬೇಕು ಚೆನ್ನಾಗಿ. ಸ್ವಲ್ಪ ಹಿಟ್ಟು ಹಾಕ್ಕೊತಾ ಇದ್ದೀನಿ ನಾನು ಇದಕ್ಕೀಗ. ಮತ್ತು ಅಕ್ಕಿ ಹಿಟ್ಟು ಹಾಕೋ ಅವಶ್ಯಕತೆ ಇಲ್ಲ, ಆವಾಗಲೇ 2 ಸ್ಪೂನ್ ಹಾಕಿದ್ದೀವಲ್ಲ ಅಷ್ಟೇ ಸಾಕು, ಮತ್ತೆ ಹಾಕೋದು ಬೇಡ. ಇದು ಬಿಸಿ ನೀರಲ್ಲಿ ಹಾಕಿದ್ದು ಹಿಟ್ಟು ತೆಗೆದ್ನಲ್ಲ, ಇದಕ್ಕೆ ಎಷ್ಟು ಹಿಟ್ಟು ಹಿಡಿಯುತ್ತೆ ನೋಡ್ಕೊಂಡು ನೀವು ಕಲಿಸ್ಕೋಬೇಕು ಜೋಳದ ಹಿಟ್ಟನ್ನು. ಮತ್ತು ಬೇರೆ ಯಾವ ಹಿಟ್ಟನ್ನು ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ, ಒಣ ಹಿಟ್ಟನ್ನೇ, ಅಕ್ಕಿ ಹಿಟ್ಟು ಬೇಡ, ಏನು ಬೇಡ, ಬರೀ ಜೋಳದ ಹಿಟ್ಟನ್ನೇ ಸಾಕು. ಈ ಥರ ಹಿಟ್ಟು ಸ್ವಲ್ಪ ಚೆನ್ನಾಗಿ ಜಿಗಿ ಬರೋ ಥರ ನಾದ್ಕೊಳ್ಳಿ. ಕೈ ಈ ಅಂಗೈ ಬಿಟ್ಟು ನಾದ್ಕೋಬೇಕು, ಚೆನ್ನಾಗಿ ಕಲಿಯುತ್ತೆ ಅವಾಗ ಹಿಟ್ಟು ಗಂಟಾಗಿದ್ರೂ. ಈ ಥರ ಚೆನ್ನಾಗಿ ಕಲಿಸ್ಕೋಬೇಕು. ಈ ಥರ ಹಿಟ್ಟು ಗಂಟಾಗಿದ್ರೂ ಎಲ್ಲ ಮಿಕ್ಸ್ ಆಗಿಬಿಡುತ್ತೆ ಅದ್ರ ಜೊತೆಗೆ ಚೆನ್ನಾಗಿ. ಅವಾಗ ರೊಟ್ಟಿನೂ ಚೆನ್ನಾಗಿ ಬರುತ್ತೆ ಲಟ್ಸೋಕ್ಕೆ. ನಾದ್ಕೊಂಡಿದ್ದೀನಿ. ನಾದ್ಕೊಂಡಾದ್ಮೇಲೆ ಈ ಥರ ಆಗಿದೆ. ಇಷ್ಟಪ್ಪ ಉಂಡೆ ಮಾಡ್ಕೊಳ್ಳಿ, ಒಂದು ಸಣ್ಣದು ಈರುಳ್ಳಿ ಗಾತ್ರದಷ್ಟು. ಇದಕ್ಕೆ ಮೇಲೆ ಜೋಳದ ಹಿಟ್ಟನ್ನು ಈ ಥರ ಹಗಲ ಮಾಡ್ಕೋಬೇಕು. ಈ ನೆಲಕ್ಕೆ ಸ್ವಲ್ಪ ಹತ್ಕೊಳತ್ತೆ ಅವಾಗ. ಈ ಥರ ಒಂದು 4 ಸುತ್ತಿನಷ್ಟು ಬಡೀರಿ. ಈ ಥರ ಕೆಲವರು ಬಡಿತಾರೆ ಪೂರ್ತಿನೇ, ಕೆಲವರು ಲಟ್ಟಿಸ್ತಾರೆ. ನಾವು ಲಟ್ಸೋದೇ ಜಾಸ್ತಿ, ಈ ಥರ ಲಟ್ಟಿಸ್ತೀವಿ ನಾವು. ಈ ಥರ ಲಟ್ಸ್ಕೊಂತ ಹೋಗ್ಬೇಕು ಹಂಗೆ ನಾವು. ನಮಗೆ ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದು. ಮತ್ತು ತೆಳ್ಳಗೂ ಬರುತ್ತೆ ನಾವು ಲಟ್ಟಿಸಿದಷ್ಟು ಚೆನ್ನಾಗಿ, ಮತ್ತು ಮೆತ್ತಗೂ ಬರ್ತವೆ ಚೆನ್ನಾಗಿ. ಇಲ್ಲಾಂದರೆ ದಪ್ಪ ಆಯಿತು ಅಂತಂದರೆ ತುಂಬ ಒಂಥರ ಆಗ್ಬಿಡ್ತವೆ ರೊಟ್ಟಿ ಅವು. ಈಗ ಹಂಚಿನ ಮೇಲೆ ಹಾಕ್ತೀನಿ ಇದನ್ನು.
ರೊಟ್ಟಿ ಈಗ ಹಂಚಿನ ಮೇಲೆ ಹಾಕ್ತಾಯಿದ್ದೀನಿ. ಈ ಥರ ಹಾಕ್ಬಿಟ್ಟು ಸ್ವಲ್ಪ ನೀರು ಸವರಬೇಕು ಇದಕ್ಕೆ. ಈ ಥರ ನೀರು ಚೆನ್ನಾಗಿ ಹಚ್ಚಿದ್ರೆ ಎಲ್ಲ ಕಡೆಗೂ ಹೊಂದ್ಕೊಳಂಗೆ. ಒಂದು ಕಾಟನ್ ಬಟ್ಟೆನೇ ತಗೊಳ್ಳಿ, ಲೈಲನ್ ಬಟ್ಟೆ ಅವೆಲ್ಲ ಯೂಸ್ ಆಗಲ್ಲ ಚೆನ್ನಾಗಿ ಇದಕ್ಕೆ. ಚೆನ್ನಾಗಿ ಈ ಥರ ಸವರ್ಬೇಕು ಎಲ್ಲ ಕಡೆಗೂ. ಆಗಿದೆ ರೊಟ್ಟಿ ರೆಡಿಯಾಗಿದೆ. ಇದ್ರ ಜೊತೆಗೆ ಹೀರೆಕಾಯಿ ಪಲ್ಯ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಈ ಥರ ಆಗಿದ್ದಾವೆ ರೊಟ್ಟಿ. ಈಗ ನಾವು ಹೀರೆಕಾಯಿ ಪಲ್ಯ ಮಾಡ್ತಾಯಿದ್ದೀವಿ. ಅದಕ್ಕೆ ಏನೇನು ಬೇಕು ಸಾಮಾನು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ, ಅರಿಶಿನ ಪುಡಿ, ಮಸಾಲೆ ಪುಡಿ. ಇದು ಮಸಾಲೆ ಪುಡಿ ನಾವು ಮನೆಯಲ್ಲೇ ಮಾಡಿರುವಂಥದ್ದು ಮಸಾಲೆ ಪೌಡ್ರ್ ಇದು. ಜೀರಿಗೆ, ಸಾಸಿವೆ, ಇದು ಅಲ್ಲ ಬೆಳ್ಳುಳ್ಳಿ ಪೇಸ್ಟು, ಬೆಲ್ಲ, ಆಮೇಲೆ ಇದು ಗುರಾಳ್ ಪುಡಿ, ಅಂದರೆ ಹುಚ್ಚೆಳ್ಳು ಪುಡಿ ಅಂತೀವಲ್ಲ ಅದು, ಕೊಬ್ಬರಿ, ಹಸಿ ಕೊಬ್ಬರಿ ಇದು ಪೌಡ್ರ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಈ ಥರ ಮಿಕ್ಸಿಗೆ ಹಾಕಿ. ಖಾರ ಪುಡಿ, ಹೀರೆಕಾಯಿ, ಇದು ಹೀರೆಕಾಯಿ 1/4 kg ಅಷ್ಟು ಹೀರೆಕಾಯಿ ಇದೆ. ಇದು ಒಂದೆರಡು ದಪ್ಪದು ಈರುಳ್ಳಿ ಇದೆ, ಕರಿಬೇವು, ಕೊತ್ತಂಬರಿ. ಇದು ಪಾತ್ರೆ ಕಾದಿದೆ. ಈಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ. ಒಂದು 4ರಿಂದ 5 ಸ್ಪೂನಷ್ಟು ಎಣ್ಣೆ. ಇದಕ್ಕೆ ಜೀರಿಗೆ ಹಾಕ್ಕೊತಾ ಇದ್ದೀನಿ. ಜೀರಿಗೆ ಸಾಸಿವೆ ಎರಡು ಹಾಕ್ತಾಯಿದ್ದೀನಿ ಇದಕ್ಕೆ. ಸ್ವಲ್ಪ ಕರಿಬೇವು, ಇದು ಸ್ವಲ್ಪ ಚಟಪಟ ಅನ್ನೋವರೆಗೂ ಇದಾಗಬೇಕು ಇದೀಗ. ಆಮೇಲೆ ಈರುಳ್ಳಿ ಹಾಕ್ತಾಯಿದ್ದೀನಿ ಇದಕ್ಕೆ. ಆಮೇಲೆ ಹೀರೆಕಾಯಿ ಹಾಕ್ತಾಯಿದ್ದೀನಿ.
ಒಂದು 5 ನಿಮಿಷ ಈ ಥರ ಇದು ಮಾಡ್ಕೊಳ್ರಿ, ರೋಸ್ಟ್ ಮಾಡ್ಕೊಳ್ರಿ. ಬೆಂದಾಗಿದೆಯಲ್ಲ, ಇದಕ್ಕೆ ಸ್ವಲ್ಪ ಖಾರ ಪುಡಿ ಹಾಕ್ತೀನಿ 1 ಸ್ಪೂನಷ್ಟು. ಆಮೇಲೆ ಇದು ಕೊಬ್ಬರಿ ಹಾಕ್ತೀನಿ ಇದಕ್ಕೆ. ಕೊಬ್ಬರಿ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಹುಚ್ಚಾಯಿ ಪುಡಿ, ಆಮೇಲೆ ಸ್ವಲ್ಪ ಬೆಲ್ಲ, ಆಮೇಲೆ ಇದಕ್ಕೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ ನಾನು. ಕೆಲವ್ರು ಹಾಕ್ತಾರೆ, ಕೆಲವ್ರು ಹಾಕಲ್ಲ. ಅದು ನೀವು ನೋಡ್ಕೊಂಡು ಹಾಕ್ಕೋಬೋದು, ಬೇಕಿದ್ರೆ ಬೇಡ ಅಂದರೆ ಬಿಡ್ಬೋದು. ಅರ್ಶಿನ ಪುಡಿ, ಮಸಾಲ ಪೌಡ್ರ್ ಇದು ಮನೆಯಲ್ಲೇ ಮಾಡಿರೋದು. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದೆಲ್ಲ ಹಾಕಾದ್ಮೇಲೆ ಒಂದು ಅರ್ಧ ಲೋಟ ನೀರು ಹಾಕ್ಕೋಬೇಕು. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಈ ಥರ ಮಿಕ್ಸ್ ಮಾಡಿಬಿಟ್ಟು ಒಂದು 5ರಿಂದ 10 ನಿಮಿಷ ಕುದಿಯೋಕೆ ಬಿಟ್ಟರೆ ಚೆನ್ನಾಗಿ ಬೆಂದಿರುತ್ತೆ. ಆವಾಗ ನೀರು ಹಾಕಿದ್ಮೇಲೆ ಚೆನ್ನಾಗಿ ಕಲಸ್ರಿ. ಹಿಂಗೆ ಚೆನ್ನಾಗಿ ಎಲ್ಲ ಮಿಕ್ಸ್ ಆಗಬೇಕು, ಅದು ಹೊಂದ್ಕೋಬೇಕು ಸ್ವಲ್ಪ ಚೆನ್ನಾಗಿ. ಹೊಂದ್ಕೊಂಡ್ರೆ ಪಲ್ಯ ಚೆನ್ನಾಗಿ ಬರುತ್ತೆ ಅದು. ಸೊ ಒಂದು 5 ನಿಮಿಷ ಮುಚ್ಚಿಟ್ಬಿಡ್ರಿ ಈ ಥರ. ಬೆಂಡೆಕಾಯಿ ಪಲ್ಯ ನೋಡೋಣ. 10ರಿಂದ 15 ನಿಮಿಷದವರೆಗೂ ಕುದಿಸಿದ್ದೀನಿ ನಾನು ಇದನ್ನು. ನಮ್ಮ ಮನೇಲಿ ಸ್ವಲ್ಪ ನಾವು ಮೆತ್ತಗೆ ಮಾಡ್ತೀವಿ ಇದನ್ನು. ರೊಟ್ಟಿ ಜೊತೆಗೆ, ಬಿಸಿ ಅನ್ನದ ಜೊತೆಗೆ ಚೆನ್ನಾಗಿರುತ್ತೆ ಇದು. ಚಪಾತಿ ಜೊತೆಗೆ, ರಾಗಿ ರೊಟ್ಟಿ ಜೊತೆಗೆ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ನೋಡ್ಕೊಳ್ಳಿ. ಹೀರೆಕಾಯಿ ಪಲ್ಯ ರೆಡಿಯಾಗಿದೆ. ಬಿಸಿ ಬಿಸಿ ಜೋಳದ ರೊಟ್ಟಿ, ಹೀರೆಕಾಯಿ ಪಲ್ಯ ರೆಡಿ. ಅದ್ರ ಜೊತೆಗೆ ನೆಂಚ್ಕೊಳಕ್ಕೆ ಮೆಂತ್ಯ ಪಲ್ಯ ಮತ್ತು ಈರುಳ್ಳಿ.